ಎಲ್ಲರಿಗೂ ನಮಸ್ಕಾರ, ನಾನು Pallavi. Welcome to our channel Pallavi Vinayaka vlogs. ಇದು ನನ್ನ ಮೊದಲನೆಯ ವ್ಲಾಗ್. ನೀವೀಗ ನೋಡ್ತಾ ಇರೋ ವಿಡಿಯೋ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋ ತಮಿಳುನಾಡಿನಲ್ಲಿರುವ ಊಟಿ ಟೂರಿಸ್ಟ್ ಪ್ಲೇಸ್ ಹತ್ತಿರದಲ್ಲೇ ಇರುವ ಇನ್ನೊಂದು ಟೂರಿಸ್ಟ್ ಪ್ಲೇಸ್ ಕುನ್ನೂರು. ನನ್ನ ಹಸ್ಬೆಂಡ್ ಇಲ್ಲೇ ವರ್ಕ್ ಮಾಡೋದ್ರಿಂದ ನಾವು ಇಲ್ಲೇ ಇದ್ದೀವಿ. ಇವತ್ತು ನಾನು ತೋರಿಸ್ತಿರೋ ಪ್ಲೇಸ್ ಸಿದ್ಧಗಿರಿ ಸಾಯಿ ಧರ್ಮಕ್ಷೇತ್ರ. ಇದು ಕುನ್ನೂರಿಂದ ಹತ್ತು ಕಿಲೋಮೀಟರ್ ಇರುವ ಎಡಪಲ್ಲಿಯಲ್ಲಿದೆ. ನಮ್ಮ ಫಸ್ಟ್ ಆ್ಯನಿವರ್ಸರಿ ಸಲುವಾಗಿ ಈ ದೇವಸ್ಥಾನಕ್ಕೆ ಮೊದಲನೇ ಸಲ ಹೋಗಿದ್ವಿ. ನೇಚರ್ ಮಧ್ಯೆ ಇರೋ ಈ ಟೆಂಪಲ್ ನಿಜಕ್ಕೂ ಎಷ್ಟು ಪೀಸ್ಫುಲ್ ಆಗಿದೆ. ಅಲ್ಲೇ ಸ್ವಲ್ಪ ಹೊತ್ತು ಆರಾಮಾಗಿ ಸಾಯಿಬಾಬಾ ದರ್ಶನ ಮಾಡಿ, ಹಾಗೆ ಅಲ್ಲೇ ಮಧ್ಯಾಹ್ನ ಊಟ ಕೂಡ ಇರೋದ್ರಿಂದ ಊಟ ಮುಗಿಸ್ಕೊಂಡು ಬಂದ್ವಿ. ಮನಸ್ಸಿಗೆ ತುಂಬಾ ಖುಷಿ ಅನಿಸುತ್ತೆ. ನೀವೇನಾದರೂ ಕುನ್ನೂರು ಕಡೆ ಬಂದರೆ ಈ ಟೆಂಪಲ್ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನಾವು ಆನ್ the way ಬರುವಾಗ ಹಾಗೆ ಲ್ಯಾಂಬ್ಸ್ ರಾಕ್ ಹಾಗೂ ಡಾಲ್ಫಿನ್ ನೋಸ್ ವ್ಯೂ ಪಾಯಿಂಟ್ ನೋಡೋಣ ಅಂತ ಹೋದ್ವಿ. ಹೋಗ್ತಾ ನಮಗೆ ಕಂಪ್ಲೀಟ್ ಟೀ ಎಸ್ಟೇಟ್ಗಳೇ ಕಾಣಿಸೋದು ಇಲ್ಲಿ. ಹಾಗೆ ನಮಗೆ ಸರ್ಪ್ರೈಸ್ ಅನ್ನೋ ಹಾಗೆ ಬೈಸನ್ಸ್ ಮೀನ್ಸ್ ಕಾಡ್ಕೋಣಗಳು ಸಿಕ್ಕಿದ್ವು. ಟೀ ಎಸ್ಟೇಟ್ ಒಳಗಡೆನೇ ಇದ್ವು. ಇವಾಗ ನೀವು ನೋಡ್ತಿರೋ ಅಂಥದ್ದು ಡಾಲ್ಫಿನ್ ನೋಸ್ ವ್ಯೂ ಪಾಯಿಂಟ್. ಇಲ್ಲಿ ಚಿಕ್ಕದಾಗಿ ಒಂದು ಫಾಲ್ಸ್ ಥರ ಇತ್ತು. ಅದನ್ನು ನೋಡಿಕೊಂಡು ನಾವು ಮನೆಗೆ ಹೋಗೋಣ ಅಂತ ಹೊರಟ್ವಿ. ಆಲ್ರೆಡಿ ಮಿಸ್ಟ್ ಸ್ಟಾರ್ಟ್ ಆಗಿತ್ತು. ಇಲ್ಲಿ ಮಿಸ್ಟ್ ಇರೋದ್ರಿಂದ ಬೈಕ್ ಜರ್ನಿ ತುಂಬಾ ಖುಷಿ ಅನಿಸುತ್ತೆ. ಹಾಗೆ ಚಳಿನೂ ತುಂಬ ಇತ್ತು. ನೆಕ್ಸ್ಟ್ ನಾವು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ಚಿಕ್ಕದಾಗಿ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡಿದ್ವಿ. ನಮ್ಮ ಈ ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.